ಈ ರೀತಿಯಾದಂಥ ಕಾರಣಗಳೇನು? ಇವತ್ತು ಸರ್ಕಾರ ಒಂದು ರೀತಿ ಘೋಷಣೆ ಮಾಡ್ತದೆ, ಅಧಿಕಾರಿಗಳು ಈಗಾಗಲೇ ಅಧಿಕಾರಿಗಳು ಆರ್ ಟಿ ಸಿಗಳನ್ನ ಬದಲಾವಣೆ ಮಾಡೋಕ್ಕೆ ಒಂದು ರೀತಿ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅದಾದ ನಂತರದಲ್ಲಿ ಬೇರೆ ಥರ ಹೇಳ್ತಾರೆ, ನಾವು ಯಾವುದೇ ಆರ್ ಟಿ ಸಿನ ಬದಲಾವಣೆ ಮಾಡಲಿಕ್ಕೆ ನಾವು ಕೊಟ್ಟಿಲ್ಲ, ನಾವು ಆದೇಶನ ಹಿಂಪಡಿತೀನಿ ಅಂತಕ್ಕಂಥದ್ದು ಹೇಳ್ತಾರೆ. ಒಂದು ಕಡೆ ಆದೇಶ ಮಾಡೋದೇನಕ್ಕೆ, ಒಂದು ಕಡೆ ಬದಲಾವಣೆ ಮಾಡೋದೇನಕ್ಕೆ, ತಡೆಯಾಜ್ಞೆ ನೀಡೋದೇನಕ್ಕೆ? ಸನ್ಮಾನ್ಯ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿಗಳ ಆದೇಶದ ಮೇಲೆಗೆ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇನೆ. ಎಲ್ಲ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂತ್ಕೊಂಡು ಈ ರೀತಿಯಾದಂಥ ವಕ್ಫಿಗೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು, ಆ ಬದಲಾವಣೆಗಳನ್ನು ಅವ್ರ ಆದೇಶದ ಮೇಲೆ ನಾವು ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಅವ್ರು ಒಪ್ಕೊಂಡಿದ್ದಾರೆ. ಅಂದರೆ ಸ್ವತಃ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾವು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾವು ಕೇಳ್ತೀವಿ, ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು,
ನಲವತ್ತೇಳು ನಲವತ್ತೇಳು ಸಾವಿರ.
ಸಾರಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ನಮ್ಮ ದೇಶದ ಕಾನೂನು ಅಂದರೆ ಸಂವಿಧಾನ. ಆ ಸಂವಿಧಾನದಡಿನಲ್ಲಿ ವಕ್ಫ್ ಮಂಡಳಿ ಅಂತಕ್ಕಂಥದ್ದು ಎಲ್ಲಾದರೂ ಇದೆಯಾ? ದಯಮಾಡಿ ಇದನ್ನು ಚಿಂತನೆ ಮಾಡಬೇಕು. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಒಂದು ಗೆಜೆಟನ್ನು ಅವರು ಮಾಡ್ಕೊತಾರೆ. ಅದು ಯಾವುದೇ ರೀತಿಯ ಸರ್ಕಾರಿ ಗೆಜೆಟ್ ಅಲ್ಲ. ಆಯಿತು, ಅದಾದಮೇಲೆ ಅವ್ರ ಆಸ್ತಿ ಎಲ್ಲೆಲ್ಲಿದೆ ಅಂತಕ್ಕಂಥದ್ದನ್ನು ಅದನ್ನ ಕ್ರೋಢೀಕರಣ ಮಾಡುವಂಥದ್ದು ಗೆಜೆಟಲ್ಲಿ ಆಸ್ತಿ ಎಲ್ಲೆಲ್ಲಿದೆ ಅಂತ ಕೂರಿಸುವಂಥ ಕೆಲಸವನ್ನು ಅಲ್ಲಿ ಮಾಡಿದ್ದಾರೆ ವಕ್ಫ್ ಮಂಡಳಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಒಂದು ಗಜೆ ಗೆಜೆಟ್ ಆಗ್ತದೆ, ಸರ್ಕಾರಿ ಗೆಜೆಟ್, ಸೆಂಟ್ರಲ್ ಗೌರ್ಮೆಂಟ್ ಗೆಜೆಟ್ ಮಾಡ್ತದೆ. ಆ ಗೆಜೆಟಲ್ಲೂ ಸಹ ಯಾವ ಆಸ್ತಿನ, ಇಂತಿಂಥ ಆಸ್ತಿನ, ಈಗ ಆಸ್ತಿ ಬರಬೇಕಾದ್ರೆ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಇರಬೇಕು. ಸ್ವಂತ ನಮ್ಮ ತಂದೆದೋ ತಾಯಿದೋ ಇಲ್ಲ ನಾವು ಖರೀದಿ ಮಾಡಿರ್ತಕ್ಕಂಥದ್ದು ಇರಬೇಕು. ಯಾವುದೇ ರೀತಿ ಖರೀದಿ ಮಾಡಿರ್ತಕ್ಕಂಥ ದಾಖಲೆ ಇಲ್ಲ, ಯಾವುದೇ ರೀತಿ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಬಂದಿರತಕ್ಕಂಥ ದಾಖಲೆಗಳಿಲ್ಲ. ಆ ಥರ ದಾಖಲೆಗಳು ಬಂದಿದ್ದರೆ ಅವು ಊರ್ಜಿತ ಆಗ್ತದೆ. ಅವು ವಕ್ಫ್ ಮಂಡಳಿಯ ಅವರು ಯಾವ ರೀತಿಯಾದ ದಾನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಯಾರಾದರೂ ವಕ್ಫ್ ಮಂಡಳಿಗೆ ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅನೇಕಾರು ವಿಚಾರಗಳಿದೆ. ಅಂಥ ಪ್ರಾಪರ್ಟಿಗಳು ಜೀವನಾಗಿರ್ತವೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದರೆ ಸಂವಿಧಾನದಲ್ಲಿ ಆ ವಿಚಾರ ಅಡ್ಕ ಆಗಿಲ್ಲ. ಅಂಥದ್ರಲ್ಲಿ ವಕ್ಫ್ ಪ್ರಾಪರ್ಟಿ ಯಾಕೆ ಈ ರೀತಿ ನೂರಾರು ಎಕರೆ, ಸಾವಿರಾರು ಎಕರೆ, ಇಡೀ ದೇಶದಲ್ಲಿ ಲಕ್ಷಾಂತರ ಎಕರೆ ಹೆಂಗೆ ಬಂತು? ಇದು ನಮ್ಮ ಕ್ವಶನ್. ಇವತ್ತು ಒಂದು ಸಮುದಾಯ ಅಲ್ಲ, ವಕ್ಫ್ ಮಂಡಳಿ ಕಾಯ್ದೆಗೆ ಬಲಿಯಾಗಿರ್ತಕ್ಕಂಥವ್ರು ರೈತರು, ಕ್ರಿಶ್ಚಿಯನ್ರು, ಮಠಮಾನ್ಯಗಳು, ಪರಿಶಿಷ್ಟ, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು. ಯಾವ ಪ್ರಪಂಚದ ಯಾವ ದೇಶದಲ್ಲೂ ಸಹ ವಕ್ಫ್ ಮಂಡಳಿ ಅಂತಕ್ಕಂಥದ್ದು ಇಲ್ಲ, ಬೋರ್ಡ್ ಇಲ್ಲ. ಆದರೆ ನಮ್ಮ ದೇಶದಲ್ಲಿ ಯಾಕೆ ಇದು? ಇದನ್ನು ನಾವು ಕೇಳಬೇಕಾಗತ್ತೆ. ಹಿಂದೆ ನಮ್ಮ ದೇಶವನ್ನು ಆಳಿದಂಥ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ಕಣ್ಣೆದುರಿಗೆ ಕಾಣಿಸ್ತಕ್ಕಂಥ ವಿಚಾರ. ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಅನೇಕಾರು ಪದಾರ್ಥಗಳ ಮೇಲೆ ಪೆಟ್ರೋಲಿಂದ ಹಿಡಿದು ಆ ಒಂದು.